Hi, hello, ನಮಸ್ಕಾರ, welcome to my channel. ಇವತ್ತು ನಾವು ಹೋಗ್ತಾ ಇರೋದು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. Because Ashlesha ಬಲಿದಾನ ಪೂಜೆ ಮಾಡಿಸ್ಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ವಿ. ಸೊ ಫ್ಯಾಮಿಲಿ ಸಮೇತ ಹೊರಟಿದ್ವಿ. ನೈಟ್ ಪೂರ ಜರ್ನಿ ಮಾಡಿ ಮಾರ್ನಿಂಗ್ ಒಂದು 8 ಗಂಟೆ ಅಷ್ಟರೊಳಗೆ ದೇವಸ್ಥಾನದ ಹತ್ರ ಇದ್ವಿ. ಸೊ ಅಲ್ಲೇ ಇದ್ದಂತಹ ಕುಮಾರಧಾರ ನದಿಯೊಳಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಅಷ್ಟರೊಳಗೆ ಅಕ್ಕ ಹೋಗ್ಬಿಟ್ಟು ಟೋಕನ್ ಕೂಡ ತಗೊಂಡಿದ್ಲು ಆಶ್ಲೇಷ ಬಲಿದಾನ ಪೂಜೆಗೆ. ಆ್ಯಕ್ಚುಲಿ ನಾವು ಮಾಡಿಸ್ಬೇಕು ಅಂತ ಇದ್ದಿದ್ದು ಸರ್ಪ ಸಂಸ್ಕಾರ ನಾಗ ಪ್ರತಿಷ್ಠಾನ ಪೂಜೆ ಅಂತ ಹೇಳ್ಬಿಟ್ಟು 4200 ಆಗುತ್ತೆ. ಬಟ್ ಆನ್ಲೈನ್ ಬುಕ್ಕಿಂಗ್ ನೋಡಿದ್ವಿ, ಎಲ್ಲನೂ ಸೋಲ್ಡ್ ಔಟ್ ಆಗಿದ್ದ ಕಾರಣ ಆಶ್ಲೇಷ ಬಲಿದಾನ ಪೂಜೆನೇ ಮಾಡಿಸಿದ್ವಿ. ಪೂಜೆ ಮಾಡಿಸ್ಬೇಕಾಗಿರೋರು ಯಾರೇ ಆಗಲಿ ಮೊದಲು ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಅದಾದಮೇಲೆ ಪೂಜೆ ಮಾಡಿಸೋದು ವಾಡಿಕೆ ಅಂತ ಹೇಳಿದರು. ಅದನ್ನೇ ನಾವು ಫಾಲೋ ಮಾಡಿದ್ವಿ. ನಮಗೆ ಟೋಕನಲ್ಲಿ ಟೈಮಿಂಗ್ ಬಂದು 10 ಗಂಟೆಗೆ ಪೂಜೆ ಟೈಮಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಬಟ್ ನಾವು ಹೊಳೆ ಹತ್ರ ಸ್ನಾನಕ್ಕೆ ಬಂದಿದ್ದು 9:30ಗೆ. ಸೊ ನಾವು ಅರ್ಧ ಗಂಟೆಯಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ಅಂತ ಹೊರಟ್ವಿ. ಬೈ ಚಾನ್ಸ್ ನಾವು 10 ಗಂಟೆಗೆ ಪೂಜೆಗೆ ಕರೆಕ್ಟ್ ಟೈಮಲ್ಲಿ ಹೋಗದೇ ಇದ್ದಿದ್ದರೆ ಸಂಜೆ ತನಕ ಕಾಯಬೇಕಾಗಿತ್ತು. ಫೈನಲಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಕಡೆ ಹೊರಟ್ವಿ. Because 10 ಗಂಟೆಗೆ ಪೂಜೆ ಇರೋದ್ರಿಂದ. ಹಾಗೆಯೇ ನಾನು ವೀಡಿಯೋ ಮಾಡ್ಕೊಂಡು ಹೊರಟೆ. ಬಟ್ ಇಲ್ಲಿ ಒಂದು ಖುಷಿ ಅನಿಸಿದ್ದೇನು ಅಂದರೆ, ಎಲ್ಲ ವುಮೆನ್ಸು ಪರ್ಟಿಕ್ಯುಲರಾಗಿ ಟ್ರೆಡಿಷ್ನಲ್ ವೇರ್, ಇಂಡಿಯನ್ ವೇರಲ್ಲೇ ಇದ್ದರು. ಸೊ ಅದು ನೋಡಿ ಸ್ವಲ್ಪ ಖುಷಿ ಆಯಿತು. Because present ದೇವಸ್ಥಾನಕ್ಕೆ ಇವಾಗಲೂ ಕೂಡ ವೆಸ್ಟರ್ನ್ ವೇರ್ ಹಾಕ್ಕೊಂಡು ಬರೋರು ಇದ್ದಾರೆ, and that's why I'm saying. Womens ಮಾತ್ರ ಅಲ್ಲ, ಮೆನ್ಸು ಕೂಡ ದೇವಸ್ಥಾನದ ಆವರಣದಲ್ಲಿ ಪಂಚೆ ಶಲ್ಯನ ಹಾಕ್ಕೊಂಡಿದ್ರು. ಮೇ ಬಿ ಅದು ಕೂಡ ದೇವಸ್ಥಾನಕ್ಕೆ ಎಕ್ಸ್ಟ್ರಾ ಕಳೆ ಬರೋದಕ್ಕೆ ಕಾರಣ ಆಗಿರ್ಬೋದು. ಹಾಗೆ ನಡ್ಕೋತಾ ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ವಿ. ಹಾಗೆ ನಡ್ಕೋತಾ ಆಶ್ಲೇಷ ಬಲಿದಾನ ಪೂಜೆ ಎಲ್ಲಿ ಮಾಡ್ತಾರೆ ಅಂತ ನೋಡ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ತುಂಬಾ ಕ್ರೌಡ್ ಇತ್ತು ದೇವಸ್ಥಾನ, because ಎಲ್ಲ ಕೂಡ ಸರ್ಪ ಸಂಸ್ಕಾರ ಪೂಜೆಗೆ ಅಂತಲೇ ಬಂದಿದ್ದಾರೆ.
ಇಲ್ಲಿ ಎಡಗಡೆ ಹೋಗಿ ಸಂಕಲ್ಪ, ಫಸ್ಟ್ ಸಂಕಲ್ಪಕ್ಕೆ ಹೋಗಿ.
ಈ ಕಡೆ, ಈ ಕಡೆ.
ಪೂಜೆ ಎಲ್ಲಿ ಮಾಡ್ತಿದ್ದಾರೆ ಅಂತ ಹುಡಿಕೊಂಡು ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೇ ಇದ್ದೀವಿ. ನೀವೊಂದು ಅಬ್ಸರ್ವ್ ಮಾಡಿದ್ರ, ಅಲ್ಲೆಲ್ಲ ಬಾಯ್ಸು ಶರ್ಟ್ನ ಬಿಚ್ಕೊಂಡು ಹೋಗ್ತಾ ಇದ್ದಾರೆ. Because ಅದೇನೋ ಗೊತ್ತಿಲ್ಲ, ನಮ್ಮ ಕರ್ನಾಟಕದಲ್ಲಿರೋ ಕೆಲವೊಂದು ಶಕ್ತಿಪೀಠಗಳಲ್ಲಿ ಬಾಯ್ಸು ತಮ್ಮ ಶರ್ಟ್ನ ಬಿಚ್ಕೊಂಡೇ ಹೋಗಬೇಕು ಅಂತ ಅಲ್ಲಿನ ದೇವಸ್ಥಾನಗಳು ರೂಲ್ಸ್ ಮಾಡಿವೆ. ಬಟ್ ಅದು ಯಾಕೆ ಅಂತ ಗೊತ್ತಿಲ್ಲ. ನಿಮಗೆ ರೀಸನ್ ಏನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಸೊ ಫೈನಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಹುಡುಕೊಂಡು ಸಂಕಲ್ಪ ನಡೆಯೋ ಜಾಗಕ್ಕೆ ಬಂದ್ವಿ. ನನಗನ್ಸೋ ಪ್ರಕಾರ, ಪರ್ಸ್ನಲಿ ನಾನು ಗಮನಿಸಿರೋ ಪ್ರಕಾರ, ನಮ್ಮ ಇಂಡಿಯನ್ ಕಲ್ಚರ್ ಆ್ಯಂಡ್ ಟ್ರೆಡಿಷನ್ನ ತುಂಬ ಜಾಸ್ತಿ ನಾವು ನೋಡ್ತೀವಿ ಅನ್ನೋದಾದರೆ ಅದು ದೇವಸ್ಥಾನಗಳಲ್ಲಿ ಮಾತ್ರನೇ. Because ಇವಾಗೆಲ್ಲ ಟ್ರೆಡಿಷನ್ನು ಕಲ್ಚರು ಎಲ್ಲ ಮರೆತ್ಬಿಟ್ಟು ಟ್ರೆಂಡನ್ನ ಫಾಲೋ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ಬೇಜಾರಾಗೋ ವಿಷಯನೇ. Because ನಮ್ಮ ಟ್ರೆಡಿಷನ್, ನಮ್ಮ ಕಲ್ಚರ್ ಇದ್ದರೂ ವೆಸ್ಟರ್ನ್ ಕಲ್ಚರ್ಗೆ ಅಡಿಕ್ಟ್ ಆಗೋದು, that is not okay. ನನ್ನ ಪ್ರಕಾರ ಟ್ರೆಂಡ್ ಅನ್ನೋದು ಬೇಕು, ಬಟ್ ಟ್ರೆಡಿಷನ್ ಅನ್ನೋದು ಸ್ವಲ್ಪ ಜಾಸ್ತಿನೇ ಬೇಕು. ಇದು ನನ್ನ ಪ್ರಕಾರ ಅಷ್ಟೇ, ಬಟ್ ನಿಮ್ಮ ಅಭಿಪ್ರಾಯ ಏನಿದೆಯೋ ನಂಗೆ ಗೊತ್ತಿಲ್ಲ. ಫೈನಲಾಗಿ ಸಂಕಲ್ಪ ನೆರವೇರಿಸ್ತಾ ಇದ್ದಾರೆ. ಹೆಸರು, ಗೋತ್ರ, ನಕ್ಷತ್ರ ಎಲ್ಲ ಕೇಳಿಕೊಂಡು ಒಂದಷ್ಟು ಮಂತ್ರಗಳನ್ನು ಸಹ ಹೇಳಿದ್ರು. ಬಟ್ ನನಗೆ ಅಷ್ಟೊಂದು ಅರ್ಥ ಆಗಲಿಲ್ಲ. ಇದಾದಮೇಲೆ ಒಂದು ಹೋಮ ಕೂಡ ಇತ್ತು, ಬಟ್ ಅದನ್ನು ನಾನು ಫೋನಲ್ಲಿ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ, because hello ಇರಲಿಲ್ಲ. ಆಶ್ಲೇಷ ಬಲಿದಾನ ಪೂಜೆ ಮಾಡಿಸ್ಬೇಕು ಅಂತಲೇ ಸುಮಾರು ಒಂದು 150 to 200 members ಇದ್ದರು. Because ಅಷ್ಟೊಂದು ಕ್ರೌಡ್ ಇತ್ತು.
ಶ್ರೀನಿವಾಸ ರೆಡ್ಡಿ, ಶ್ರೀನಿವಾಸ
ಫೈನಲಾಗಿ ಪೂಜೆ ಹೋಮ ಎಲ್ಲ ಮುಗಿಸ್ಕೊಂಡು ನಾನು ಅಕ್ಕ ಸರಿಯಾಗಿ ಊಟ ಇರೋ ಜಾಗಕ್ಕೆ ಬಂದಿದ್ವಿ. Because ಅಷ್ಟೊಂದು ಹಶ್ವಾಗಿತ್ತು. ಒಂದೊತ್ತಲ್ಲಿದ್ದು ಪೂಜೆ ಎಲ್ಲ ಮಾಡಿಸಿದ್ವಿ ಎಲ್ಲ. ಸೊ ಹೊಟ್ಟೆಗೆ ಏನಾದರೂ ಒಂಚೂರು ಹಾಕ್ಲೇಬೇಕಲ್ಲ. ಸೊ ಪ್ರಸಾದಕ್ಕೆ ಇದ್ದಿದ್ದು ಅನ್ನ, ಸಾಂಬಾರು, ರಸಂ ಮತ್ತು ಪಾಯಸ ಆ್ಯಂಡ್ ಏನೋ ಗೊತ್ತಿಲ್ಲ ಸ್ಪೆಷಲ್ ಅದು ಕಾಯಿ ಚಟ್ನಿ ಕೂಡ ಇತ್ತು. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು. ಅನ್ನದಾತ ಸುಖಿನೋಭವ ಅಂತ ಹೊಟ್ಟೆ ತುಂಬ ಪ್ರಸಾದನ ತಿನ್ಕೊಂಡ್ವಿ. ಸೊ ಯಾ, ಫೈನಲಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.